Shri Ganapati Sharada ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ರಾವಣನು ಲಂಕೆಯ ರಕ್ಷಣೆಗಾಗಿ ಮಾಡಿರುವ ವ್ಯವಸ್ಥೆಯನ್ನು ವಿಭೀಷಣನು ಶ್ರೀರಾಮನಿಗೆ ವಿವರಿಸಿ ಹೇಳಿದುದು. ಶ್ರೀರಾಮನು ತನ್ನ ಕಡೆಯ ಸೇನಾ ನಾಯಕರಿಗೆ 4 ದ್ವಾರಗಳನ್ನು ಆಕ್ರಮಿಸಲು ಆದೇಶವನ್ನಿತ್ತುದು ಎಂಬ 37ನೆಯ ಸರ್ಗಕ್ಕೆ ಸ್ವಾಗತ. ನರವಾನರ ರಾಜಾನೌ ಸತುವಾಯು ಸುತಃ ಕಪಿಃ ಜಾಂಬವಾನ್ ವೃಕ್ಷರಾಜಶ್ಚ ರಾಕ್ಷಸಶ್ಚ ವಿಭೀಷಣಃ ಅಂಗದೋ ವಾಲಿಪುತ್ರಶ್ಚ ಸೌಮಿತ್ರಿ ಶರಭಃ ಕಪಿಃ ಸುಷೇಣ ಸಹದಾಯಾದೋ ಮೈಂದೋ ದ್ವಿವಿಧ ಏವಚ ಗಜೋ ಗವಾಕ್ಷ ಕುಮುದೋ ನಲೋಥ ವನಪನಸಸ್ತಥಾ ಅಮಿತ್ರ ವಿಷಯಂ ಪ್ರಾಪ್ತ ಸಮವೇತ ಸಮರ್ಥಯನ್. ಶತ್ರುಗಳ ದೇಶಕ್ಕೆ ಆಗಮಿಸಿದ ನರರಾಜನಾದ ಶ್ರೀರಾಮ, ವಾನರರಾಜನಾದ ಸುಗ್ರೀವ, ವಾಯುವಿನ ಮಗನಾದ ಹನುಮಂತ, ಕರಡಿಗಳಿಗೆ ರಾಜನಾದ ಜಾಂಬವಂತ, ರಾಕ್ಷಸನಾದ ವಿಭೀಷಣ, ವಾಲಿಯ ಮಗನಾದ ಅಂಗದ, ಸುಮಿತ್ರೆಯ ಮಗನಾದ ಲಕ್ಷ್ಮಣ, ಶರಭ ಬಂಧುಗಳಿಂದ ಸಹಿತನಾದ ಸುಷೇಣ, ಮೈಂದ, ದ್ವಿವಿಧ, ಗಜ, ಗವಾಕ್ಷ, ಕುಮುದ, ನಲ ಮತ್ತು ಪನಸ ಇವರೆಲ್ಲರೂ ಒಟ್ಟಾಗಿ ಸೇರಿ ಪರಸ್ಪರವಾಗಿ ಸಮಾಲೋಚಿಸತೊಡಗಿದರು. ರಾವಣನಿಂದ ಪರಿಪಾಲಿಸಲ್ಪಡುತ್ತಿರುವ ಈ ಲಂಕಾ ಪಟ್ಟಣವು ಅಸುರ ನಾಗರಿಂದಲೂ ಗಂಧರ್ವರಿಂದಲೂ ಸಹಿತರಾದ ದೇವತೆಗಳಿಂದಲೂ ಜಯಿಸಲು ಅಶಕ್ಯವಾಗಿರುವಂತೆ ಕಾಣುತ್ತಿದೆ. ರಾಕ್ಷಸ ರಾಜನಾದ ರಾವಣನು ಈ ಪಟ್ಟಣದಲ್ಲಿ ನಿರಂತರವಾಗಿ ವಾಸ ಮಾಡುತ್ತಿದ್ದಾನೆ. ನಾವೆಲ್ಲರೂ ಈಗ ಯಾವ ಉಪಾಯದಿಂದ ನಮ್ಮ ಕಾರ್ಯವು ಸಿದ್ಧಿಸುವುದೆಂಬುದನ್ನು, ಹೇಗೆ ವಿಜಯಗಳಿಸಬಹುದು ಎಂಬುದನ್ನು ಅನ್ಯೋನ್ಯವಾಗಿ ವಿಚಾರ ವಿನಿಮಯದಿಂದ ನಿಶ್ಚಯಿಸಬೇಕಾಗಿದೆ. ಅವರೆಲ್ಲರೂ ಹೀಗೆ ಮಾತನಾಡಿಕೊಳ್ಳುತ್ತಿದ್ದಾಗ ರಾವಣನ ತಮ್ಮನಾದ ವಿಭೀಷಣನು ಗ್ರಾಮ್ಯವಲ್ಲದ, ಅಂದರೆ ಸಂಸ್ಕಾರಯುಕ್ತವಾದ ಅರ್ಥಪುಷ್ಟಿಯಿಂದ ಕೂಡಿದ ಈ ಮಾತನ್ನು ಹೇಳಿದನು. ಮಿತ್ರರೇ, ನನ್ನ ಮಂತ್ರಿಗಳಾದ ಅನಲ, ಶರಭ, ಸಂಪಾತಿ ಮತ್ತು ಪ್ರಘಸ ಈ ನಾಲ್ವರು ಲಂಕಾಪಟ್ಟಣಕ್ಕೆ ಹೋಗಿ ಈಗ ತಾನೇ ಇಲ್ಲಿಗೆ ಬಂದಿರುವರು. ಇವರೆಲ್ಲರೂ ಪಕ್ಷಿಗಳ ರೂಪಗಳನ್ನು ಧರಿಸಿ ಶತ್ರುಗಳ ಸೈನ್ಯವನ್ನು ಹೊಕ್ಕಿದ್ದರು. ಅಲ್ಲಿ ಪಟ್ಟಣದ ರಕ್ಷಣೆಗಾಗಿ ಮಾಡಿರುವ ಎಲ್ಲ ವ್ಯವಸ್ಥೆಗಳನ್ನು ಪ್ರತ್ಯಕ್ಷವಾಗಿ ನೋಡಿಕೊಂಡು ಪುನಃ ಇಲ್ಲಿಗೆ ಬಂದಿದ್ದಾರೆ. ರಾಘವ, ದುರಾತ್ಮನಾದ ರಾವಣನು ನಗರದ ರಕ್ಷಣೆಗೆ ಮಾಡಿರುವ ವ್ಯವಸ್ಥೆಗಳೆಲ್ಲವನ್ನು ಇವರು ನನಗೆ ವರ್ಣಿಸಿ ಹೇಳಿದ್ದಾರೆ. ಅದನ್ನೇ ನಿನಗೆ ಯಥಾವತ್ತಾಗಿ ಹೇಳುವೆನು ಕೇಳು. ಲಂಕಾಪಟ್ಟಣದ ಪೂರ್ವದ ಹೆಬ್ಬಾಗಿಲಿನಲ್ಲಿ ಪ್ರಹಸ್ತನು ಸೈನ್ಯದೊಡನೆ ನಿಂತಿದ್ದಾನೆ. ಮಹಾವೀರ್ಯರಾದ ಮಹಾಪಾರ್ಶ್ವ ಮಹೋದರರು ದಕ್ಷಿಣದ ಹೆಬ್ಬಾಗಿಲನ್ನು ಕಾಯುತ್ತಿದ್ದಾರೆ. ಇಂದ್ರಜಿತವು ಅನೇಕ ರಾಕ್ಷಸ ಸೈನಿಕರಿಂದ ಸಮಾವೃತನಾಗಿ ಪಶ್ಚಿಮ ದ್ವಾರದ ಬಳಿ ನಿಂತಿದ್ದಾನೆ. ಅವನ ಜೊತೆಯಲ್ಲಿರುವ ರಾಕ್ಷಸರು ಪಟ್ಟಿಶ, ಖಡ್ಗ, ಧನಸ್ಸು, ಶೂಲ, ಮುದ್ಗರ ಇವೇ ಮೊದಲಾದ ಆಯುಧಗಳನ್ನು ಕೈಯಲ್ಲಿ ಹಿಡಿದಿದ್ದಾರೆ. ನಾನಾ ವಿಧವಾದ ಆಯುಧಗಳನ್ನು ಹೊಂದಿರುವ ಶೂರರಾದ ರಾಕ್ಷಸರಿಂದ ರಾವಣಿಯು ಸಮಾವೃತನಾಗಿದ್ದಾನೆ. ಮಂತ್ರವಿದರಾದ ಶುಕ ಸಾರಣರೇ ಮೊದಲಾದ ಸಾವಿರಾರು ಶಸ್ತ್ರಧಾರಿಗಳಾದ ರಾಕ್ಷಸರೊಡನೆ ರಾಕ್ಷಸರೊಡನೆ ನಗರದ ಉತ್ತರ ದ್ವಾರದಲ್ಲಿ ರಾವಣನೇ ನಿಂತಿದ್ದಾನೆ. ಆದರೆ ಅವನು ಉದ್ವಿಗ್ನನಾಗಿರುವಂತೆ ಕಾಣುತ್ತಿದ್ದಾನೆ. ವಿರೂಪಾಕ್ಷನು ಶೂಲ, ಖಡ್ಗ, ಧನುಷ್ಪಾಣಿಗಳಾದ ಅನೇಕ ರಾಕ್ಷಸ ಸೈನಿಕರೊಡನೆ ನಗರದ ಮಧ್ಯಭಾಗದ ಸೇನಾ ವಲಯದಲ್ಲಿದ್ದಾನೆ. ಹೀಗೆ ಪಕ್ಷಿಗಳ ರೂಪವನ್ನು ಧರಿಸಿ ಹೋಗಿದ್ದ ನನ್ನ ಎಲ್ಲ ಮಂತ್ರಿಗಳು ಲಂಕಾಪಟ್ಟಣದ ವಿಭಿನ್ನ ಸ್ಥಾನಗಳಲ್ಲಿ ನಿಯುಕ್ತರಾಗಿರುವ ಸೇನಾ ಸಮೂಹಗಳನ್ನು ನೋಡಿಕೊಂಡು ಬಹಳ ಶೀಘ್ರವಾಗಿ ಇಲ್ಲಿಗೆ ಆಗಮಿಸಿದ್ದಾರೆ. ಗಜಾನಾಂ ದಶಸಹಸ್ರಂ ರಥಾನಾಮಯುತಂ ತಥಾ ಹಯಾನಾಮಯುತೆ ದ್ವೇ ಚ ಸಾಗ್ರಕೋಟಿಶ್ಚ ರಕ್ಷಸಾಂ. ರಾವಣನ ಸೈನ್ಯದಲ್ಲಿ 10,000 ಆನೆಗಳು, 10,000 ರಥಗಳು, 20,000 ಕುದುರೆಗಳು, 1 ಕೋಟಿಗಿಂತಲೂ ಮಿಗಿಲಾದ ಕಾಲಾಳುಗಳು ಇವೆ. ರಾಘವ, ಅವರೆಲ್ಲರೂ ಮಹಾವೀರರು, ಮಹಾಬಲಿಷ್ಠರು, ಎಲ್ಲರೂ ಯುದ್ಧಗಳಲ್ಲಿ ಮಹಾಕ್ರೂರಿಗಳು. ಇಂತಹ ರಾಕ್ಷಸರೇ ರಾಕ್ಷಸ ರಾಜನಿಗೆ ಅತ್ಯಂತ ಪ್ರಿಯರಾದವರು. ಯುದ್ಧದ ಸಲುವಾಗಿ ಸನ್ನದ್ಧನಾಗಿ ನಿಂತಿರುವ ಪ್ರತಿಯೊಬ್ಬ ರಾಕ್ಷಸ ನಾಯಕನ ಬಳಿಯಲ್ಲೂ 10-10 ಲಕ್ಷ ಪರಿವಾರ ರಾಕ್ಷಸರು ನಿಂತಿದ್ದಾರೆ. ಮಹಾಬಾಹುವಾದ ವಿಭೀಷಣನು ತನ್ನ ಮಂತ್ರಿಗಳಿಗೆ ತಿಳಿಸಿದ ಲಂಕೆಗೆ ಸಂಬಂಧಿಸಿದ ಸಮಾಚಾರವನ್ನು ಹೀಗೆ ವಿವರಿಸಿ ಹೇಳಿ ತನ್ನ ಸಚಿವರನ್ನು ಶ್ರೀರಾಮನಿಗೆ ಪರಿಚಯ ಮಾಡಿಸಿಕೊಟ್ಟನು. ಸಚಿವರೊಡನೆ ಶ್ರೀರಾಮನ ಬಳಿ ನಿಂತಿದ್ದ ವಿಭೀಷಣನು ಪುನಃ ಲಂಕಾ ವೃತ್ತಾಂತವನ್ನು ಶ್ರೀರಾಮನಿಗೆ ಹೇಳತೊಡಗಿದನು. ರಾವಣನ ತಮ್ಮನಾದ ವಿಭೀಷಣನಿಗೆ ಶ್ರೀರಾಮನಿಗೆ ಪ್ರಿಯವನ್ನು ಉಂಟುಮಾಡಬೇಕು ಎಂಬುದೇ ಮುಖ್ಯವಾದ ಆಶಯವಾಗಿದ್ದಿತು. ಆದುದರಿಂದ ವಿಭೀಷಣನು ಉತ್ತಮೋತ್ತಮವಾದ ಮನಸ್ಸಿಗೆ ಆಪ್ಯಾಯಮಾನವಾಗುವ ಈ ಮಾತನ್ನು ಕಮಲಪತ್ರಾಕ್ಷನಾದ ಶ್ರೀರಾಮನಿಗೆ ಹೇಳಿದನು. ರಾಘವ, ರಾವಣನು ಕುಬೇರನೊಡನೆ ಯುದ್ಧಕ್ಕೆ ಹೊರಟಾಗ ಅವನ ಜೊತೆಯಲ್ಲಿ 60 ಲಕ್ಷ ರಾಕ್ಷಸ ಸೈನಿಕರು ಹೋಗುತ್ತಿದ್ದರು. ಅವರೆಲ್ಲರೂ ಪರಾಕ್ರಮದಿಂದಲೂ ತೇಜಸ್ಸಿನಿಂದಲೂ ಧೈರ್ಯದ ಆಧಿಕ್ಯದಿಂದಲೂ ದರ್ಪದಿಂದಲೂ ದುರಾತ್ಮನಾದ ರಾವಣನಿಗೆ ಸಮಾನರಾಗಿಯೇ ಇದ್ದರು. ಆದರೆ ರಾವಣನನ್ನು ನಾನು ಹೊಗಳುತ್ತಿರುವೆನೆಂದು ನೀನು ಭಾವಿಸಬೇಡ. ಅತ್ರ ಮನ್ಯುರ್ನ ಕರ್ತವ್ಯೋ ರೋಷಯೇ ತ್ವಾಂ ನ ಭೀಷಯೇ ಸಮರ್ಥೋ ಹ್ಯಸಿ ವೀರ್ಯೇಣ ಸುರಾಣಾಮಪಿ ನಿಗ್ರಹೇ. ಶತ್ರುವಿನ ವಿಷಯದಲ್ಲಿ ನಾನು ಹೀಗೆ ಹೇಳುತ್ತಿರುವುದಕ್ಕೆ ನೀನು ಕೋಪಗೊಳ್ಳುವ ಕಾರಣವಿಲ್ಲ. ಶತ್ರುವಿನ ವಿನಾಶಕ್ಕಾಗಿ ನಿನ್ನನ್ನು ಕೆರಳಿಸುತ್ತಿರುವೆನೇ ಹೊರತು ಭಯಗೊಳಿಸುವ ಉದ್ದೇಶದಿಂದ ಈ ಮಾತುಗಳನ್ನಾಡುತ್ತಿಲ್ಲ. ನೀನು ಪರಾಕ್ರಮದಲ್ಲಿ ದೇವತೆಗಳ ನಿಗ್ರಹಕ್ಕಾದರೂ ಸಮರ್ಥನಾಗಿರುವೆ. ಆದುದರಿಂದ ನೀನು ಈಗಲೇ ಈ ವಾನರ ಸೈನ್ಯವನ್ನು ವ್ಯೂಹಕ್ರಮದಲ್ಲಿ ನಿಲ್ಲಿಸು. ಬಹಳ ದೊಡ್ಡದಾದ ಚತುರಂಗ ಬಲದಿಂದ ಕೂಡಿರುವ ರಾವಣನನ್ನು ನೀನು ನಿಶ್ಚಯವಾಗಿಯೂ ವಿನಾಶಗೊಳಿಸುವೆ. ವಿಭೀಷಣನು ಹೀಗೆ ಹೇಳಿದ ನಂತರ ಶ್ರೀರಾಮನು ಶತ್ರುಗಳನ್ನು ಪ್ರಹರಿಸುವ ಸಲುವಾಗಿ ಹೀಗೆ ಹೇಳಿದನು.
ಬಹುಸಂಖ್ಯಾತರಾದ ವಾನರರೊಡನೆ ಕಪಿಶ್ರೇಷ್ಠನಾದ ನೀಲನು ಲಂಕಾಪಟ್ಟಣದ ಪೂರ್ವ ದ್ವಾರಕ್ಕೆ ಹೋಗಿ ಅಲ್ಲಿರುವ ಪ್ರಹಸ್ತನನ್ನು ಎದುರಿಸಿ ಯುದ್ಧ ಮಾಡಲಿ. ಮಹಾಬಲಿಷ್ಠನಾದ ವಾಲಿಯ ಮಗನಾದ ಅಂಗದನು ಮಹಾಪಾರ್ಶ್ವ ಮಹೋದರರಿರುವ ದಕ್ಷಿಣ ದ್ವಾರವನ್ನು ಆಕ್ರಮಿಸಲಿ. ಅಳಿಯಲು ಅಸಾಧ್ಯವಾದ ಆತ್ಮಬಲದಿಂದ ಸಂಪನ್ನನಾಗಿರುವ ಮಾರುತಿಯು ಅಸಂಖ್ಯಾತವಾದ ವಾನರ ಸೈನ್ಯದೊಡನೆ ಪಶ್ಚಿಮ ದ್ವಾರವನ್ನು ಆಕ್ರಮಿಸಿ ಅದನ್ನು ಧ್ವಂಸ ಮಾಡಿ ಲಂಕೆಯೊಳಗೆ ಪ್ರವೇಶಿಸಲಿ. ದೈತ್ಯ ದಾನವರಿಗೂ ಮಹಾತ್ಮರಾದ ಋಷಿಗಳಿಗೂ ತೊಂದರೆ ಮಾಡುವುದರಲ್ಲಿಯೇ ಯಾವನಿಗೆ ಅತ್ಯಂತ ಸಂತೋಷವಾಗುವುದು, ಯಾವನು ಅತ್ಯಂತ ಕ್ಷುದ್ರನು, ವರದಾನದ ಶಕ್ತಿಯಿಂದ ಸಂಪನ್ನನಾಗಿರುವನು, ಪ್ರಜೆಗಳನ್ನು ಸಂತಾಪಗೊಳಿಸುತ್ತಾ ಎಲ್ಲ ಲೋಕಗಳನ್ನು ಸುತ್ತುತ್ತಿರುವನು, ಅಂತಹ ರಾಕ್ಷಸೇಂದ್ರನಾದ ರಾವಣನ ವಧೆಗೆ ನಾನೇ ದೃಢ ನಿಶ್ಚಯ ಮಾಡಿದ್ದೇನೆ. ಆದುದರಿಂದ ಸೈನ್ಯ ಸಮೇತನಾದ ರಾವಣನಿರುವ ಉತ್ತರ ದಿಕ್ಕಿನ ಹೆಬ್ಬಾಗಿಲಿಗೆ ಲಕ್ಷ್ಮಣನೊಡನೆ ನಾನೇ ಹೋಗಿ ಅವರೆಲ್ಲರನ್ನು ಧ್ವಂಸ ಮಾಡಿ ಲಂಕೆಯೊಳಗೆ ಪ್ರವೇಶಿಸುತ್ತೇನೆ. ವಾನರ ರಾಜನಾದ ಬಲಿಷ್ಠನಾದ ಸುಗ್ರೀವ, ಕರಡಿಗಳಿಗೆ ರಾಜನಾದ ಜಾಂಬವಂತ, ರಾಕ್ಷಸೇಂದ್ರನ ತಮ್ಮನಾದ ವಿಭೀಷಣ, ಈ ಮೂವರು ಸೈನ್ಯ ಸಮೇತರಾಗಿ ನಗರದ ಮಧ್ಯದಲ್ಲಿರುವ ಸೇನಾ ಸಮೂಹವನ್ನು ಆಕ್ರಮಿಸಲಿ. ನಚೈವ ಮಾನುಷಂ ರೂಪಂ ಕಾರ್ಯಂ ಹರಭಿರಾಹವೇ ಏಷಾ ಭವತು ಸಂಜ್ಞಾನೋ ಯುದ್ಧೇಸ್ಮಿನ್ ವಾನರೇ ಬಲೆ. ಈಗ ನಡೆಯಲಿರುವ ಯುದ್ಧದಲ್ಲಿ ವಾನರರು ಮನುಷ್ಯರ ರೂಪವನ್ನು ಧರಿಸಬಾರದು. ವಾನರ ಸೇನೆಯಲ್ಲಿ ಇದು ನಮ್ಮ ಮುಖ್ಯವಾದ ಗುರುತಾಗಿರಲಿ. ವಾನರ ಏವ ನಶ್ಚಿಹ್ನಾಂ ಸ್ವಜನೇಸ್ಮಿನ್ ಭವಿಷ್ಯತಿ ವಯಂ ತು ಮಾನುಷೇಣೈವ ಸಪ್ತಯೋತ್ಸ್ಯಾಮಹೇ ಪರಾಂ. ನಮ್ಮವರು ಯಾರೆಂದು ತಿಳಿಯಲು ವಾನರರೇ ನಮ್ಮ ಗುರುತಾಗಿರುವರು. ನಾವು 7 ಮಂದಿ ಮಾತ್ರ ಮನುಷ್ಯ ರೂಪದಿಂದಲೇ ಶತ್ರುಗಳೊಡನೆ ಯುದ್ಧ ಮಾಡೋಣ. ಅಹಮೇವ ಸಹಭ್ರಾತ್ರ ಲಕ್ಷ್ಮಣೇನ ಮಹೌಜಸ ಆತ್ಮನ ಪಂಚಮಶ್ಚಾಯಂ ಸಖಾ ಮಮ ವಿಭೀಷಣಃ. ನಾನೇ ಒಬ್ಬ, ಮಹಾ ತೇಜಸ್ವಿಯಾದ ನನ್ನ ತಮ್ಮ ಲಕ್ಷ್ಮಣನೊಬ್ಬ, ನಾಲ್ವರು ಮಂತ್ರಿಗಳು ಸೇರಿ ಐದನೆಯವನಾಗಿರುವ ನನ್ನ ಮಿತ್ರ ವಿಭೀಷಣ. ಹೀಗೆ ನಾವು 7 ಮಂದಿ ಮನುಷ್ಯ ರೂಪದಲ್ಲೇ ಶತ್ರುಗಳೊಡನೆ ಯುದ್ಧ ಮಾಡೋಣ. ಈಗಾಗಲೇ ಹಲವು ಗೂಢಚಾರರು ವಾನರ ಸೇನೆಗೆ ವಾನರ ರೂಪದಲ್ಲಿಯೇ ಬಂದು ಗೂಢಚರ್ಯ ಮಾಡಲು ಪ್ರಯತ್ನಿಸಿರುವುದರಿಂದ ವಾನರ ರೂಪದಲ್ಲಿಯೂ ಮನುಷ್ಯ ರೂಪದಲ್ಲಿಯೂ ಬಂದು ಯಾವ ರೀತಿಯಾದ ಮಾಯೆಯನ್ನಾದರೂ ತೋರಿಸುವ ಸಾಧ್ಯತೆ ಇರುತ್ತದೆ. ಈ ಕಾರಣದಿಂದಾಗಿ ಅವರವರು ತಮ್ಮ ಸ್ವಸ್ವರೂಪದಲ್ಲಿಯೇ ಯುದ್ಧ ಮಾಡುವುದು ಸೂಕ್ತವೆಂದು ಶ್ರೀರಾಮನು ಹೇಳುತ್ತಿರುವನು. ಮಹಾಬುದ್ಧಿವಂತನಾದ ಪ್ರಭುವಾದ ಶ್ರೀರಾಮನು ವಿಜಯ ಸಿದ್ಧಿಗಾಗಿ ವಿಭೀಷಣನಿಗೆ ಹೀಗೆ ಹೇಳಿ ಸುವೇಲ ಪರ್ವತದ ತಪ್ಪಲು ಪರಿಸರದ ರಮಣೀಯತೆಯನ್ನು ನೋಡಿ ಅದನ್ನು ಹತ್ತಲು ನಿಶ್ಚಯಿಸಿದನು. ಬಳಿಕ ಮಹಾತ್ಮನಾದ ಶ್ರೀರಾಮನು ವಿಶಾಲವಾದ ಸೈನ್ಯದಿಂದ ಅಲ್ಲಿಯ ಭೂಪ್ರದೇಶವನ್ನು ಸಂಪೂರ್ಣವಾಗಿ ಮುಚ್ಚಿಬಿಟ್ಟನು. ಶತ್ರುವನ್ನು ವಧಿಸಬೇಕೆಂದು ನಿಶ್ಚಯಿಸಿ ಹರ್ಷೋತ್ಸಾಹಗಳಿಂದ ಲಂಕೆಯ ಕಡೆಗೆ ಪ್ರಯಾಣ ಮಾಡಿದನು.
ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ 37ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.